Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು 2024-25ರ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಒಂದು ಕೀ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳೇ, ಇದು ವಿಷಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಇದು ಬೋರ್ಡ್ನಿಂದ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ಬಿಡುಗಡೆಯಾದಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎರಡಿದೆ. ಇದರ ಒಂದು ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಬನ್ನಿ ಹಾಗಾದರೆ. ನೀವಿಲ್ಲಿ ನೋಡಿದ್ರೆ ಈಗಾಗಲೇ ನಾವು ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರಗಳನ್ನು ನೋಡಿದ್ದೀವಲ್ಲ. ಈಗ ಎರಡನೇ ಒಂದರಲ್ಲಿ ನೋಡಿದ್ರೆ ಒಂದನೇ ಮೇನ್ ಕ್ವಶನಲ್ಲಿ ಏನಿದೆ, ಅಬ್ಜೆಕ್ಟಿವ್ ಕ್ವಶನ್ ಇರ್ತವೆ, ಗೊತ್ತಿದೆ ನಿಮಗೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ. ಹೌದಾ? 8 ಪ್ರಶ್ನೆಗಳು ಒಂದು ಅಂಕಕ್ಕೆ, ಒಟ್ಟು 8 ಅಂಕದ್ದು ಇರ್ತದೆ. ಅಬ್ಜೆಕ್ಟಿವ್ ಕ್ವಶನ್ ಇರ್ತದೆ ವಿದ್ಯಾರ್ಥಿಗಳಿದು, ನಿಮಗೆ ಗೊತ್ತಿರುವಂಥದ್ದು. ಒಂದನೇ ಕ್ವಶನ್ ನೋಡಿದ್ರೆ, ವೃತ್ತ ಪರದೆಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆಯು ಕೇಳ್ತಾನೆ. ಆಪ್ಷನ್ ಎ ಅನೇಕ ಇದೆ, ಬಿ 3 ಇದೆ, ಸಿ 2, ಡಿ 1 ಇದೆ. ಅಂದರೆ ಏನು, ವೃತ್ತದ ಪರದೆಯ ಮೇಲೆ ಒಂದು ಬಿಂದುವಿನಲ್ಲಿ ನಾವು ಎಷ್ಟು ಸ್ಪರ್ಶಕಗಳು ಎಳಿಬೋದು ವಿದ್ಯಾರ್ಥಿಗಳೇ? ವೆರಿ ಗುಡ್, ಒಂದು ಸ್ಪರ್ಶಕ ಮಾತ್ರ ಎಳಿಬೋದು. ಹಾಗಾಗಿ ನಮಗೆ ಆಪ್ಷನ್ ಡಿ ಸರಿ ಉತ್ತರ ಆಗ್ತದೆ. ನೀವು ಡಿ ಅಂತ ಬರೋದು ಏನು ಮಾಡಬೇಕು, ಇಲ್ಲಿ 1 ಅಂತ ಆನ್ಸರ್ನಲ್ಲಿ ಬರೀಬೇಕು. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿದ್ರೆ, ಎ ಮತ್ತು ಬಿಗಳು ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಎ ಬಿ ಮತ್ತು ಲಸ ಎ ಬಿಗಳಿಗಿರುವ ಸರಿಯಾದ ಸಂಬಂಧ ಯಾವುದು ಅಂತ ಇಲ್ಲಿ ಆಪ್ಷನ್ 4ರಲ್ಲಿ ಕೊಟ್ಟಿದ್ದಾನೆ. ನಿಮಗೆ ಸೂತ್ರ ಗೊತ್ತಿರಬೇಕು, ಮಸ ಎ ಬಿ ಇಂಟು ಲಸ A B equal to A into B ಅನ್ನುವಂಥದ್ದು ನೋಡಬೇಕು. ಎ ಇಂಟು ಬಿ ಎಲ್ಲಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಮಸ A into B A B into ಲಸ A comma B equal to A into B, ಇದು ಸರಿ ಉತ್ತರ ಆಗ್ತದೆ ನೋಡಿ. ಬಿ ಇಲ್ಲೇನದ, ಮಸ ಎ ಬಿ ಮೈನಸ್ ಇದೆ ನೋಡಿ, ಮೈನಸ್ ಇರಬಾರ್ದು ನಮಗೆ, ಏನಿದ್ರೆ ಇಂಟು ಇರಬೇಕು. ಎರಡರ ಗುಣಲಬ್ಧ ಏನಾಗಿರಬೇಕು, ಮಸ ಮತ್ತು ಲಸಗಳ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ. ಇದು ನಮಗೆ ನಿಯಮ. ಹಾಗಾಗಿ ನಾವು ಆಪ್ಷನ್ನು ಬಿ ಅನ್ನು ಸರಿ ಮಾಡಬೇಕು ವಿದ್ಯಾರ್ಥಿಗಳು. ಮಸ ಇದನ್ನು ಬರೀಬೇಕು ನೋಡಿ. ಓಕೆ, ಅದನ್ನು ಬರೀತ್ರಿ. ಸರಿ, ಆಪ್ಷನ್ 3, ಕ್ವಶನ್ ನಂಬರ್ 3 ನೋಡಿದ್ರೆ a1x plus b1y plus c1 equal to 0 ಮತ್ತು a2x plus b2y plus c2 equal to 0 ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 is not equal to b1 by b2 ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ ಕೇಳ್ತಾನೆ. ಅಂದರೆ a1 by a2 is not equal to b1 by b2 ಆದಾಗ ಸಮೀಕರಣ ಎಷ್ಟು ಪರಿಹಾರ ಹೊಂದಿರ್ತವೆ? ವೆರಿ ಗುಡ್, ಒಂದು ಪರಿಹಾರ ಮಾತ್ರ ಹೊಂದಿರ್ತದೆ. ಹೌದಾ? ಆಪ್ಷನ್ ಬಿನಲ್ಲಿ ನೀವು ಬರೀರಿ, ಒಂದು ಪರಿಹಾರದಲ್ಲಿ ಅಂತ ಒಂದಂತ ಬರೀರಿ. ಓಕೆ, ಈಗ ನೆಕ್ಸ್ಟ್ ಫೋರ್ತ್ ಕ್ವಶನ್ ನೋಡಿದ್ರೆ ಇಲ್ಲಿ ಏನಿದೆ, ನಾಲ್ಕನೇದು, ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದವು 3n - 1 ಆದಾಗ ಅದರ ಎಂಟನೇ ಪದ ಅಂತ ಕೇಳ್ತಾನೆ. ಎನ್ನೇ ಪದ ಕೊಟ್ಟಿದ್ದಾನೆ. ಆಪ್ಷನ್ ಎ ಅಲ್ಲಿ 25 ಇದೆ, ಬಿ 10 ಇದೆ, ಸಿ 23 ಇದೆ, ಡಿ 12 ಇದೆ. ಇದು ಯಾವ ರೀತಿ ಬಿಡಿಸ್ತೀರಾ? 3n - 1ರಲ್ಲಿ ಎನ್ನಲ್ಲಿ ಎಷ್ಟು ಬರೀಬೇಕು ನೀವು? ಎಂಟನೇ ಪದ ಆಗಿರೋದ್ರಿಂದ 3 ಇಂಟು ಎನ್ ಇದ್ದಲ್ಲಿ 8 ಬರೀರಿ, ಮೈನಸ್ 1 ಏನಾಗ್ತದೆ ನೋಡಿ, 8 ಮೂರಲೆ 24 ಮೈನಸ್ 1 ಮಾಡಿದ್ರೆ 23 ಬರಬೇಕು ವಿದ್ಯಾರ್ಥಿಗಳೇ ನಮಗೆ. 23 ಎಲ್ಲಿದೆ ಆಪ್ಷನ್ನು? ಆಪ್ಷನ್ ಸಿ ಇದೆ ನೋಡಿ. ಆಪ್ಷನ್ ಸಿ ನಮಗೆ ಸರಿ ಉತ್ತರ ಎಷ್ಟು? 23 ಅಂತ ಬರೀಬೇಕು. ಈಗ ಫೋರ್ತ್ ಆಯ್ತಲ್ಲ, ಫಿಫ್ತ್ ಕ್ವಶನ್ ನೋಡಿದ್ರೆ P of x equal to x ಘಾತ 3 ಮೈನಸ್ 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು. ಓಕೆ, ಇದರ ವಿದ್ಯಾರ್ಥಿಗಳಲ್ಲಿ ಡಿಗ್ರಿ ಎಷ್ಟಿದೆ ನೋಡಿ, 3 ಇದೆ ಅಲ್ವಾ? ಡಿಗ್ರಿ 3 ಇರೋದ್ರಿಂದ ಇದರ ಶೂನ್ಯತೆಗಳೇನಾಗಿರ್ತವೆ? ಮೂರೇ ಒಂದು ಇರ್ತವೆ. ಅಂದರೆ ಆಪ್ಷನ್ ಎನಲ್ಲಿ ಇದೆ ನೋಡಿ, 3 ಇದೆ. ಹಾಗಾಗಿ ಆಪ್ಷನ್ ಎ 3 ಅಂತ ಬರೀರಿ. ಶೂನ್ಯತೆಗಳ ಸಂಖ್ಯೆ ಮತ್ತು ಅದರ ಡಿಗ್ರಿ ಅಷ್ಟೇ ಸಮ ಇರ್ತದೆ ಅದು. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡಿ, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ 1540 ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಕೊಟ್ಟು ಕೇಳಿದ್ದಾನೆ. ಆಪ್ಷನ್ ಎ ಬಿ ಸಿ ಡಿ ಅಲ್ಲಿ ಕೊಟ್ಟಿದ್ದಾನೆ. ನೀವೇನು ಮಾಡ್ಬೇಕು ಇಲ್ಲಿ? ಸಿಲಿಂಡರ್ ಘನಫಲ ಸೂತ್ರ ಗೊತ್ತಿರಬೇಕು ನೀವು. ಘನಫಲ ಸೂತ್ರ ಏನು? V equal to pi r square h ಇದೆ ನೋಡಿ ಅಲ್ವಾ? ಘನಫಲ ಕೊಟ್ಟಿದ್ದಾನೆ ಎಷ್ಟು? 1540 ಕೊಟ್ಟಿದ್ದಾನೆ. ಪೈ ಆರ್ ಸ್ಕ್ವೇರ್ ಇದನ್ನು ವೃತ್ತದ ಪರಿಧಿ ಸೂತ್ರದ ನೋಡಿ, ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಇಂಟು ಎಚ್ ಏನು ಗೊತ್ತಿರೋದು ನಮಗೆ, ಎತ್ತರ ಕೊಟ್ಟಿದ್ದಾನೆ 10 ಅಂತ ಬರ್ಕೊಳ್ರಿ. ನಮಗೆ ಇದೇ ಕಂಡುಹಿಡಿಬೇಕು ತಾನೆ, ಪರಿಧಿಯ ವಿಸ್ತೀರ್ಣ ಕಂಡುಹಿಡಿಬೇಕು. ಪರಿಧಿ ಅಂದರೆ ವೃತ್ತ. ಓಕೆ, ಡಿವೈಡೆಡ್ ಬೈ 10 ಮಾಡಿರಿ. 1540 ಇದು ಇಂಟು ಇದು ಡಿವೈಡ್ ಆಗ್ತದಲ್ಲ 10, ಇಲ್ಲೇನು ಉಳಿತದ? ಪೈ ಆರ್ ಸ್ಕ್ವೇರ್ ಉಳಿತದೆ ತಾನೆ. ಇದು ಪೈ ಆರ್ ಸ್ಕ್ವೇರ್ ವೃತ್ತದ ಪರಿಧಿ ವಿಸ್ತೀರ್ಣ ಇದು. 10 0 ಕ್ಯಾನ್ಸಲ್ ಆದರೆ ಎಷ್ಟು? 154 ಸೆಂಟಿಮೀಟರ್ ಸ್ಕ್ವೇರ್ ಅಥವಾ ಕ್ಯೂಬ್. ಓಕೆ, ಸಾರಿ, ಯಾವುದು? 154 ಸೆಂಟಿಮೀಟರ್ ಸ್ಕ್ವೇರ್ ಬರೀಬೇಕು. ಆಪ್ಷನ್ ಸಿ ನೋಡಿ, ಇಲ್ಲಿ ಕ್ಯೂಬ್ ಇದೆ, ಇದಕ್ಕೆ ತಪ್ಪಾಗಿ ಮಾಡಬೇಡ್ರಿ. 154 ಸೆಂಟಿಮೀಟರ್ ಸ್ಕ್ವೇರ್ ಬರೀಬೇಕು. ವಿಸ್ತೀರ್ಣ ಅಂದಾಗ ನಾವು ಸ್ಕ್ವೇರ್ನಲ್ಲಿ ಬರೀಬೇಕು, ಘನಫಲ ಅಂದಾಗ ಏನು ಮಾಡಬೇಕು? ಕ್ಯೂಬ್ನಲ್ಲಿ ತೊಗೋಬೇಕು ನೋಡಿ. ಓಕೆ, ಸರಿ. ಈಗ ಸೆವೆಂತ್ ಕ್ವಶನ್ ನೋಡಿದ್ರೆ ನೀವು ಏನಿದೆ ನೋಡಿ ಇಲ್ಲಿ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ ಬರೆಯಿರಿ. X bar is equal to sigma F I X I divide by sigma F I. Option A ಅಲ್ಲ, ಆಪ್ಷನ್ ಎ ನೋಡಿ ಸರಿ ಉತ್ತರ ಇದು. ಇಲ್ಲಿ ಬರೀಬೇಕು ನೀವು ಎ ಅಂತ ಬರೆದು sigma F I X I divided by sigma ಏನಂತ ಬರೀರಿ? ಎಫ್ ಐ ಅಂತ ಬರೀ. ಇದು ನೇರ ವಿಧಾನದಿಂದ ಕಂಡುಹಿಡಿಯುವಂಥ ಸರಾಸರಿ ಕಂಡುಹಿಡಿಯುವ ಸೂತ್ರ ಅದು. ಓಕೆ, ಏಳ್ತ್ ಕ್ವಶನ್ ನೋಡಿ, 1 minus tan square 45 degree divided by 1 plus tan square 45 ಡಿಗ್ರಿಗೆ ಸಮವಾದದ್ದು ಯಾವುದಂತ ಆಪ್ಷನಲ್ಲಿ ನೀವು ಕಂಡುಹಿಡಿಬೇಕಾದ್ರೆ ಇದನ್ನು ಬಿಡಿಸ್ಕೊಳ್ಳೋಣ ಒಂದು ಸಲ. 1 minus tan square 45 degree ಬೆಲೆ ಗೊತ್ತಿರಬೇಕು ನೀವು. 45 ಡಿಗ್ರಿ ಟ್ಯಾನ್ 45 ಡಿಗ್ರಿ ಎಷ್ಟು? 1, ಒಂದರ ವರ್ಗ ಒಂದೇ ಆಗುತ್ತೆ, ಡಿವೈಡೆಡ್ ಬೈ ಈಗ 1 ಬರೀರಿ, ಪ್ಲಸ್ ಹಾಕೋರಿ, ಮತ್ತು ಟ್ಯಾನ್ 45 ಡಿಗ್ರಿ ಬೆಲೆನೂ ಒಂದೇ ಇದೆ, ಅದರ ಒಂದರ ವರ್ಗ ಒಂದೇ ಆಗುತ್ತಲ್ವ? ಓಕೆ, ಒಂದರಲ್ಲಿ ಒಂದು ಕಳೀರಿ 0, 1 1 ಕೂಡಿಸ್ರೆ 2 ಆಯಿತು. 0/2 ಅಂದರೆ ಎಷ್ಟು ಆನ್ಸರ್ ನಮಗೆ? 0. ಯಾವುದು 0 ಯಾವ್ದು ಬರ್ತದೆ? 0 ಅಂದರೆ ಯಾವ ಡಿಗ್ರಿ ಆಗಿರ್ತದೆ ನೋಡಿ, ಸೈನ್ 0 ಡಿಗ್ರಿಗೆ ನಮಗೇನಾಗಿರ್ತದೆ? 0 ಆಗಿರ್ತದೆ. ಅಂದರೆ ಆಪ್ಷನ್ ಡಿ ಬರೀರಿ. ಸೈನ್ 0 ಡಿಗ್ರಿಗೆ ನಮ್ಮ ಬೆಲೆ ಏನಾಗಿರ್ತದೆ? 0 ಆಗಿರ್ತದೆ.
ಓಕೆ ವಿದ್ಯಾರ್ಥಿ, ಇಷ್ಟು 8 ಪ್ರಶ್ನೆಗಳೇನಾಯಿತು ಅಬ್ಜೆಕ್ಟಿವ್ ಕ್ವಶನ್ಗಳಾಗುತ್ತವೆ. ಓಕೆ, ಈಗ ಮೇನ್ ಎರಡನೇ ಕ್ವಶನಲ್ಲಿ ನೋಡೋಣ. ಈಗ ಮೇನ್ ಕ್ವಶನ್ ನೋಡಿದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಇಲ್ಲಿಯೂ ಸಹ 8 ಪ್ರಶ್ನೆಗಳಿರ್ತವೆ, ಒಂದು ಅಂಕಕ್ಕೆ 8 ಅಂಕಕ್ಕೆ ಬರ್ತದೆ ಇದು. ಇಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಿಡಿಸ್ಬೇಕು, ಆನ್ಸರ್ಗಳನ್ನು ಬರೀಬೇಕು, ಒಂದು ಅಂಕದಲ್ಲಿ ಬರೀಬೇಕಾಗುತ್ತೆ. ಯಾವ ರೀತಿ ಅಂತ ನೋಡೋಣ. ನೈನ್ತ್ ಕ್ವಶನ್ ನೋಡಿ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಹೇಳ್ತಾನೆ ವಿದ್ಯಾರ್ಥಿಗಳೇ. ಸೂತ್ರ ಬರಿಬೇಕು ನೋಡಿ ಇಲ್ಲಿ. ನಿಮ್ಮ ಎನ್ ಪದ ಕಂಡುಹಿಡಿಯುವಂಥ ಸೂತ್ರ ಯಾವುದು? ಮೊದಲ ಪದ ಮತ್ತು ಕೊನೆಯ ಪದ ಗೊತ್ತಿದ್ದಾಗ ಯಾವುದಿದೆ? S n equal to n by 2 into a plus a n ಎನ್ನುವಂಥ ಸೂತ್ರ ಇದೆ ನೋಡಿ. ಇದು ಮೊದಲ ಪದ ಮತ್ತು ಕೊನೆಯ ಪದ ಗೊತ್ತಿದ್ದಾಗ ಮೊತ್ತ ಕಂಡುಹಿಡಿಯುವಂಥ ಸೂತ್ರ. ಓಕೆ, ನೆಕ್ಸ್ಟ್ 10th question ನೋಡ್ತೀರಾ. ಎ ಬಿಂದು ಕೊಟ್ಟರೆ x1 y1, B ಬಿಂದು x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು ನಿರ್ದೇಶಾಂಕಗಳನ್ನು ಬರೆಯಿರಿ. ಇದನ್ನು ಸಹ ನೀವು ಸೂತ್ರನ ಬರೀಬೇಕು ನೋಡಿ. ಅದು ನಿರ್ದೇಶಾಂಕ ರೇಖೆ ಇದರಲ್ಲಿ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ಇದೆಯಲ್ಲ, ಅದು ಬರೆದ್ರೆ ನಿಮಗೆ ನಡೀತದೆ. P x comma y equal to ಏನಿದೆ ಸೂತ್ರ? X1 plus x2, x1 plus x2 by 2 comma y1 plus y2 by 2, ಈ ಸೂತ್ರವನ್ನು ಬರೀರಿ. ಓಕೆ ಸರಿ, ನೆಕ್ಸ್ಟ್ ನೋಡಿದ್ರೆ ಇಲ್ಲಿ 11th question ನೋಡ್ತೀರಾ. 11th question ಏನಿದೆ? X plus y minus 4 equal to 0 ಮತ್ತು 2x plus b y minus 3 equal to 0 ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಬಿ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಓಕೆ, ಯಾವ ರೀತಿ ಬರೀತೀರಾ ನೀವು ಇಲ್ಲಿ? ನಮಗೆ ಅನುಪಾತ ಗೊತ್ತಿರಬೇಕು. ಅನುಪಾತ ಅಂದರೆ ಎ ಒನ್ ಬೆಲೆ ಗೊತ್ತಿರಬೇಕು. ಎ ಒನ್ ಎಷ್ಟಾಗ್ತದೆ ನೋಡಿ, 1. ಬಿ ಒನ್ ಎಷ್ಟಾಗ್ತದೆ ನೋಡಿ, ಇಲ್ಲಿ 1 ಇದೆ. ಸಿ ಒನ್ ಎಷ್ಟಾಗ್ತದೆ ಬೆಲೆ? -4 ಅಲ್ವಾ? ಅದೇ ರೀತಿ ಎರಡನೇ ಸಮೀಕರಣದಲ್ಲಿ ನೀವು ಎ ಟು ಬೆಲೆ ಬರ್ಕೊಳ್ರಿ. ಎ ಟು ಎಷ್ಟಾಗ್ತದೆ ಇಲ್ಲಿ ನೋಡಿ, ಇಲ್ಲಿ 2 ಇದೆ. ಬಿ ಟು ಬೆಲೆ ಎಷ್ಟಾಗ್ತದೆ ಇಲ್ಲಿ? ಬಿ ಇದೆ ನೋಡಿ, ಇಲ್ಲಿ ಬಿ ವೈ ಸಹಗುಣಕ ಬಿ ಅದಲ್ಲ, ಇಲ್ಲಿ ಬಿ. ಹಾಗೆ ಸಿ ಟು ವ್ಯಾಲ್ಯೂ ಎಷ್ಟು ಬರ್ಕೋತೀರಾ? -3 ಬರೀತೀರಿ. ಇಲ್ಲಿ ಸಮೀಕರಣ ಯಾವುದೇ ಪರಿಹಾರ ಹೊಂದಿಲ್ಲ ಅಂದರೆ ಏನಿರಬೇಕು? ರೇಖೆಗಳೇನಾಗಿರ್ತವೆ? ಸಮಾಂತರ ಆಗಿರ್ತವೆ. ಹಾಗಾಗಿ ಅನುಪಾತ ಯಾವುದು? A one by a two equal to b one by b two ಮಾಡ್ಬೇಕು ನೋಡಿ. ಓಕೆ, ಈಗ ಬೆಲೆ ಹಾಕೋಣ. ಎ ಒನ್ ಎಷ್ಟು? 1. ಬಿ ಟು ಬೆಲೆ ಎಷ್ಟಾದ ನೋಡಿ, 2 ಇದೆ. ಈಗ ಬಿ ಒನ್ ಬೆಲೆ ಎಷ್ಟಿದೆ ನೋಡಿ, ಬಿ ಒನ್ ಎಷ್ಟು? 1. ಬಿ ಟು ಎಷ್ಟಿದೆ? ಬಿ ಟು ನಂದು ಬೆಲೆ ಬಿನೇ ಇದೆ ನೋಡಿ. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿ. ಬಿ ಒನ್ ಇಂಟು ಬಿ ಗುಣಿಸಿದ್ರೆ, ಬಿ ಇಂಟು ಒನ್ ಗುಣಿಸಿದ್ರೆ ಬಿ ಆಗ್ತದೆ. ಈಕ್ವಲ್ ಟು 1 ಇಂಟು 2 ಗುಣಾಕಾರ ಮಾಡಿದ್ರೆ ಎಷ್ಟಾಗ್ತದೆ? 2. ಎರಡು ಒಂದಲೇ ಎರಡು. ಅಂದರೆ ಬಿ ಬೆಲೆ ಎಷ್ಟು ನಮಗೀಗ? 2. ಓಕೆ ಸರಿ, ನೆಕ್ಸ್ಟ್ 12 ಕ್ವಶನ್ ನೋಡೋಣ. 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಈ ರೀತಿ ಕೊಟ್ಟಾಗ ಏನು ಮಾಡೋಕೆ ವಿದ್ಯಾರ್ಥಿಗಳೇ, ನೀವು ಇಲ್ಲಿ ಮಸವನ್ನು ಕಂಡುಹಿಡಿಬೇಕು ನೋಡಿ.
ಇದು ಅಪ್ಲೈಡ್ ಕ್ವಶನ್. ಇಲ್ಲಿ ಯಾವುದು ವಾಸ್ತವ ಸಂಖ್ಯೆಗಳಲ್ಲಿ ಮಸ ಲಸ ಕಂಡುಹಿಡಿತಾರಲ್ಲ, ಆ ಒಂದು ಅಧ್ಯಾಯದಲ್ಲಿ ಕೇಳಿರುವಂಥದ್ದು. ಈ 24ರ ಅಪವರ್ತನ ಮತ್ತು 36ರ ಅಪವರ್ತನಗಳನ್ನು ನೀವು ಕಂಡುಹಿಡಿಬೇಕಾಗ್ತದೆ. 24ರ ಅಪವರ್ತನ ಮಾಡಿದ್ರೆ ಏನಾಗ್ತದೆ ನೋಡಿರಿ, ಎರಡು ಒಂದಲೇ ಎರಡು ಎರಡಲೇ, ಹೌದಾ? ಎರಡು ಆರಲೇ 12, ಎರಡು ಮೂರಲೇ ಆರು ಮತ್ತು ಮೂರು ಒಂದಲೇ ಮೂರು, ಈ ರೀತಿ ಅಪವರ್ತನ ಮಾಡ್ತಾರೆ. ಅದೇ ರೀತಿ 36ರ ಅಪವರ್ತನಗಳನ್ನು ಕಂಡುಹಿಡ್ಕೊಳ್ರಿ. 36 ಎರಡು ಒಂದಲೇ ಎರಡು ಎಂಟಲೇ 16 ಅಲ್ವಾ? ಈಗ ಎರಡು ಒಂಬತ್ತಲೇ 18, ಮೂರು ಮೂರಲೇ ಒಂಬತ್ತು ಮತ್ತು ಮೂರು ಒಂದಲೇ ಒಂದು ಮೂರು, ಈ ರೀತಿ ಅಪವರ್ತನಗಳನ್ನು ಬರೆದುಕೊಳ್ರಿ. ಇಲ್ಲಿ ಬರ್ಕೊಂಡಿದ್ರೆ ಮಸ ಕಂಡುಹಿಡಿಬೇಕು ನೀವು. 2 ಇಂಟು 2 ಇಂಟು ಅಪವರ್ತನ ಬರೆದ್ರೆ ಎಷ್ಟಾಗುತ್ತೆ? 3 ಆಗ್ತದೆ. ಇಲ್ಲಿ ಎರಡರ ಘಾತ ಎಷ್ಟು? 3 ಇಂಟು 3 ಅಂತ ಬರ್ಕೊಳ್ತೀರಲ್ವ? ಈಗ 36ರ ಅಪವರ್ತನ ಬರ್ಕೊಂಡ್ರೆ 2 ಇಂಟು 2 3 ಇಂಟು 3 ಬರೀತಿರ್ತಾನೆ. ಓಕೆ, ಇಲ್ಲಿ 2 ಎಷ್ಟಿದಾವೆ? 2 ಇದ್ದಾವೆ. ಎರಡರ ಘಾತ 2 ಬರೀರಿ, ಇಂಟು ಮೂರರ ಘಾತ 2. ಈಗ ಮೋಸ ಮಾಡಬೇಕಾದ್ರೆ ಏನು, ಅಪವರ್ತನ ಸೇಮ್ ಇರಬೇಕು ಮತ್ತು ಘಾತದಲ್ಲಿ ಏನಾಗಿರಬೇಕು? ಚಿಕ್ಕದಾಗಿರ್ಬೇಕು. ಯಾವುದು? ಎರಡರ ಘಾತ 2 ಇದೆ, ಇಲ್ಲಿ ಎರಡರ ಘಾತ 3 ಇದೆ. ನಾವು ಎರಡರ ಘಾತ 2 ಬರ್ಕೊಳ್ಳೋಣ. ಇಲ್ಲಿ ಮೂರು ಘಾತ 2, ಇಲ್ಲಿ 3 ಇದೆ, 3 ಬರ್ಕೊಳ್ಳೋಣ. ಇಲ್ಲಿ ಎರಡರವರೆಗೆ ಎಷ್ಟು? 4, ನಾಲ್ಕು ಮೂರಲೆ 12. ಅಂದರೆ ಈ ಸಲಾಕೆಗಳನ್ನು ಅಳೆಯಬಹುದಂಥ ಗರಿಷ್ಠ ಉದ್ದ ಎಷ್ಟು ನಮಗೆ? 12 ಸೆಂಟಿಮೀಟರ್ ಅಂತ ಹೇಳ್ಬೋದು, ಅಥವಾ 12 ಮೀಟರ್ ಅಂತ ಬರೆಯೋಣ. ಓಕೆ, ಇಷ್ಟು ಇದನ್ನು ಬಿಡಿಸ್ಬೇಕು ನೀವು. ಈಗ 13 ಕ್ವಶನ್ ನೋಡೋಣ. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಹೇಳಿದೆ ನೋಡಿ. ಸೂತ್ರ ಬರಿಬೇಕು ನೋಡಿ ವಿದ್ಯಾರ್ಥಿಗಳಲ್ಲಿ. ಅಂದರೆ ನೀವು ಎಲ್ಲ ಅಧ್ಯಾಯಗಳಲ್ಲಿರುವಂಥ ಸೂತ್ರಗಳನ್ನು ಕರೆಕ್ಟಾಗಿ ಬಾಯ್ಹಾಟ್ ಮಾಡಿಕೊಂಡ್ರೆ 2ರಿಂದ 3 ಅಂಕಗಳನ್ನು ಸುಲಭವಾಗಿ ಪಡ್ಕೊಳ್ಬೋದು ನೋಡಿ. ಅಂದರೆ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಬರ್ಕೊಳ್ತೀರಾ? ಗೋಳದ ಮೇಲ್ಮೈ ವಿಸ್ತೀರ್ಣ ಏನಿದೆ ಹೇಳಿ ಸೂತ್ರ? ವೆರಿ ಗುಡ್. ಯಾವುದು? 4 pi r square, 4 pi r square. ಇದು ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ. Next 14 question, P of x equal to x square plus 7x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆ 2 ಆದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಇಲ್ಲಿ ಒಂದು ಶೂನ್ಯತೆ ಕೊಟ್ಟಿದ್ದಾನೆ 2, ಅದರ ಕೆ ಬೆಲೆಯನ್ನು ನೀವು ಕಂಡುಹಿಡಿಬೇಕಾಗ್ತದೆ. ಯಾವ ರೀತಿ ಇದನ್ನು ಬರ್ಕೋತೀರಿ ಆನ್ಸರ್ನಲ್ಲಿ? ನಿಮಗೆ ಎ ಬೆಲೆ 1, ಹೌದಾ? ಎ ಬೆಲೆ 1 ಆಗ್ತದೆ. ಬಿ ಬೆಲೆ ಎಷ್ಟಿದೆ ಇಲ್ಲಿ? 7 ಆದರೆ ಸಿ ಎಷ್ಟಾಗ್ತದೆ? ಕೆ ಆಗ್ತದೆ ನೋಡಿ. ಇಲ್ಲಿ ಒಂದು ಶೂನ್ಯತೆ ಕೊಟ್ಟಾನ, ಅದನ್ನು ನಾವು ಅಲ್ಪ ಅಂತ ತಿಳ್ಕೊಳ್ಳೋಣ. ಒಂದು ಶೂನ್ಯತೆ ಅಲ್ಪ ಈಕ್ವಲ್ ಟು 2 ಕೊಡೋಣ. ಈಗ ನಾವು ಏನು ಕಂಡುಹಿಡಬೇಕು? ಇನ್ನೊಂದು ಬೀಟಾವನ್ನು ಕಂಡುಹಿಡಿಬೇಕು. ಶೂನ್ಯತೆಗಳ ಮೊತ್ತ ಮಾಡಬೇಕಾದ್ರೆ ಎಷ್ಟು? Alpha plus beta equal to minus b by a ಸೂತ್ರ ಇದೆಯಲ್ಲ ನಮಗೆ, ಅದ್ರ ಪ್ರಕಾರ ಇದನ್ನು ಮಾಡಿದ್ರೆ ಅಲ್ಪ ಬೆಲೆ ಕೊಟ್ಟಿದ್ದಾನೆ 2 ಹಾಕೋಣ. ಇನ್ನೊಂದು ಬೀಟಾ ಕಂಡುಹಿಡಿಬೇಕಾಗಿದೆ, ಹಾಗಾಗಿ ಬೀಟಾ ಹಾಗೆ ಬರೀರಿ. ಮೈನಸ್ ಬಿ ಎಷ್ಟು ಬೆಲೆ ನೋಡಿ, 7/1 7 ಆಗ್ತಲ್ವ. ಈಗ ಬೀಟಾ ಹಾಗೆ ಬರ್ಕೊಂಡ್ರೆ -7 ಪ್ಲಸ್ 2 ಬಲಭಾಗದಲ್ಲಿ ಬಂದರೆ -2 ಆಗ್ತದೆ. ಈಗ ಬೀಟಾ ಬೆಲೆ ಎಷ್ಟಾಗ್ತದೆ ನೋಡಿರಿ, -7 - 2 ಎಷ್ಟಾಯಿತು? -9 ಆಯಿತು. ಬೀಟಾ ಬೆಲೆ -9 ಆಗ್ತದೆ. ಈಗ ನಾವು ಇನ್ನೊಂದು ಯಾವುದು ಕೆ ವ್ಯಾಲ್ಯೂ ಕಂಡುಹಿಡಿಬೇಕಾಗಿದೆ, ಅದಕ್ಕಾಗಿ ಗುಣಲಬ್ಧ ಏನಿದೆ ನೋಡಿ, alpha into beta equal to c by a ಬರ್ತದೆ ನೋಡಿ. ಇದು ಅಲ್ಪ ಗೊತ್ತಿದೆ 2 ಇಂಟು ಬೀಟಾ ಬೆಲೆ ಎಷ್ಟು? -9 ಈಕ್ವಲ್ ಟು ಸಿ ವ್ಯಾಲ್ಯೂ ಎಷ್ಟದ? ಕೆ ಅದ. ಎ ವ್ಯಾಲ್ಯೂ ಎಷ್ಟದ? 1 ಅದ. ಓಕೆ, ಎರಡು ಒಂಬತ್ತಲೆ ಎಷ್ಟಾಗ್ತದೆ? -18 equal to k by 1 ಅಂದರೆ ಕೆ, ಅಂದರೆ ಕೆ ವ್ಯಾಲ್ಯೂ ಎಷ್ಟಾಗ್ತದೆ ನೋಡಿ ಈಗ ನಮಗೆ 18, ಅಂದರೆ -18 ಬರ್ತದೆ ಆನ್ಸರ್.
ನೋಡಿದ್ರೆ x square plus 4x plus 4 equal to 0, ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ ವಿದ್ಯಾರ್ಥಿ. ಅಲ್ಲೂ ಆನ್ಸರಲ್ಲಿ ಶೋಧಕ ಏನಿದೆ ಗೊತ್ತಿದೆಯಲ್ಲ ನಿಮಗೆ, ವರ್ಗ ಸಮೀಕರಣದ ಶೋಧಕ equal to b square minus 4ac, ಇದು ಶೋಧಕ ಅಲ್ವಾ. ಈಗ ಎ ಬೆಲೆ ಇದು 1 ಇದೆ, ಎ ಬೆಲೆ 1, ಬಿ ಬೆಲೆ ಎಷ್ಟಾಗುತ್ತೆ ನೋಡಿರಿ 4, ಸಿ ಎ ಬೆಲೆನೂ 4 ಆಗ್ತದೆ. ಬಿದಲ್ಲಿ ಏನು ಮಾಡ್ತೀರಿ ನೀವು 4 square minus 4 into a is 1, ಸಿನೂ 4 ಆಗ್ತದೆ ಅಲ್ವಾ. ಈಕ್ವಲ್ ಟು ಹಾಕ್ರಿ, ನಾಲ್ಕರ ವರ್ಗ ಎಷ್ಟು 16 ಮೈನಸ್ 4 ನಾಲ್ಕಲಿ 16, 16 16 ಕಳೆದ್ರೆ 0, ಇದು ಶೋಧಕ. ಈಗ 15 ಕ್ವಶನ್ ನೋಡಿದ್ರೆ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, CA ಮತ್ತು CBಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗ್ಯವ. AB equal to AC, AB ಮತ್ತು AC ಎರಡು ಸಮಾನ ಅದಾವ. ಕೋನ OAB, ಕೋನ OAB ಈ ಕೋನ ಅಳತೆ ಕಂಡುಹಿಡಿರಿ ಅಂತ ಹೇಳಿದೆ. ಈ ಕೋನದ ಅಳತೆ ಕಂಡುಹಿಡಿಬೇಕು ನಾವು. ಹಾಗಾದ್ರೆ ಈ ಕೋನ ಎಷ್ಟಿರ್ತದೆ ನೋಡಿ, ಎರಡು ಸೇರಿದ್ರೆ ನಮಗೆ 90 ಡಿಗ್ರಿ ಆಗಬೇಕು. ಯಾಕೆ? ಸ್ಪರ್ಶಕದಲ್ಲಿ ಎಳೆದಿರೋ ತ್ರಿಜ್ಯ ಮತ್ತು ಸ್ಪರ್ಶಕ ಏನಾಗುತ್ತದೆ 90 ಡಿಗ್ರಿ ಇರ್ತದೆ ಅಲ್ವಾ. ಅಂದರೆ ಯಾವುದೇ ಕೋನ OAB ಮತ್ತು ಯಾವುದು BAC ಎರಡು ಕೋನ ಕೂಡಿಸಿದ್ರೆ 90 ಡಿಗ್ರಿ ಆಗಬೇಕು ಅಲ್ವಾ. ಹಾಗಾಗಿ ನಮಗೆ ಇದು ಒಂದು ಸಮರೂಪ ಯಾವುದು ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಇದರ ಕೋನ ಯಾವುದು ABC ಎಷ್ಟಿರ್ತದೆ ನೋಡಿ, BAC 60 degree ಇರ್ತಲ್ವ. ಹಾಗಾಗಿ ಏನು ಮಾಡೋಣ, OAB ಕೋನ OAB equal to 90 ಡಿಗ್ರಿಯಲ್ಲಿ ಮೈನಸ್ ಏನು ಮಾಡೋಣ 60 ಡಿಗ್ರಿಯನ್ನು ಕಳೆಯೋಣ. ಕಳೆದ್ರೆ ಎಷ್ಟು ಬರ್ತದೆ ನೋಡಿ 30 ಡಿಗ್ರಿ ಅಲ್ವಾ. ಕೋನ OAB ಎಷ್ಟಾಗ್ತದೆ 30 ಡಿಗ್ರಿ ಆಗುತ್ತದೆ ನೋಡಿ. ಇದು 16 ಪ್ರಶ್ನೆಗಳು ಅದು ವಿದ್ಯಾರ್ಥಿಗಳು ಯಾವುದು ಒಂದು ಅಂಕಕ್ಕೆ. ಈಗ ನೆಕ್ಸ್ಟ್ ನಮಗೆ 2 ಅಂಕದ ಪ್ರಶ್ನೆಗಳು ಬರ್ತವೆ 8. ಈ ಒಂದು ಪ್ರಶ್ನೆಗಳನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.